ಮಾಡುವ ಮಟ್ಟಕ್ಕೆ ಯುದ್ಧ ಮಾಡತ್ತಾರ. ಅವರಿಗೆ ಮೊದಲು ಜೋರ ಚಪ್ಪಾಳೆ ಬರ್ಲ್ರಿ ಅಣ್ಣ. ಇವತ್ತು ಅವರು ತಮ್ಮ ಪ್ರಾಣ ಒತ್ತಿ ಇಟ್ಟು ಹೋರಾಟ ಮಾಡಿ ಯುದ್ಧ ಮಾಡಕ್ಕಿರ್ಲಿಲ್ಲ ಅಂದ್ರೆ ನಾವಿಲ್ಲಿ ಯಾರು ಇರ್ತಿರ್ಲಿಲ್ಲ ಈಗ. ಅದಕ್ಕ ಬರ್ಲಿ ಒಂದ್ಸರಿ ನಮ್ಮ ಯೋಧರಿಗೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಜೈ ಜವಾನ್, ಜೈ ಜವಾನ್. Thank you. ಅಲ್ಲೋಣ, ರೊಕ್ಕ ಕೊಟ್ಟು ಸಾಗ್ಲಾಗಿದ್ದ ತರಿಸ್ತೇವನ, ಮಜಾ ತಗೊಳವ. ಹಾ, ಬರೇ ಒಂದ್ ಡ್ಯಾನ್ಸಿಗೆ ಬಿಡು ಮಾಮ ಅಂದ್ರೆ ಇವು ಏನ ಪೂರ. ಅಣ್ಣ, ನೀ ಸಾಕು ಹೋಗ್ಬಿಡಪ್ಪ. ಏಯ್, ಇನ್ನ ಏಯ್ ಇನ್ನ ನಡಿಯ ನಿನ್ನ ಕೊಡಿ.
ಏನೋ ಒಂದು ಎಮ್ಮೋ ಎಮ್ಮೋ ನೋಡಿದೆ ನೋಡಿದೆ.
ಅಲ್ಲೇ ಹಿಂದ್ ನೋಡ್ರಿ ಅಂತ ನಡಿ. ನೀ ಇಲ್ಲಿ ನೋಡಕತ್ರಿ ಹೊಸ ಮ್ಯಾ ಬರ್ತವೆ.
ಯಾರು ದಾಂಧಲಿ ಮಾಡಬಾರ್ದು, ಚೂರಬಾರ್ದು, ಸೈಲೆಂಟ್ ನಿಂದಿರ್ಬೇಕು. ಯಾರು ಚೂರ್ಬಾರ್ದು, ದಾಂಧಲಿ ಮಾಡಬಾರ್ದು. ಉಡಾಳ್ ಹುಡುಗರು. ಅಯ್ಯ, ಅಣ್ಣ ತಮ್ಮಾರ.
ಊರಾಗ ಪಿತ್ತರ ಪಿಲ್ಯಾರ. ಅಣ್ಣ ಕೂಡ್ರಿ ಅಣ್ಣ.
ಅಣ್ಣ ತಮ್ಮ.
ಏ, ಅವನಿಗೆ ಸಭಾ ಆಯ್ತಾರೆ ಅಣ್ಣ, ಕೂಡ್ರಿ. ಅವ ಕಾಕ ಹಿಂಗ್ ಕುಂದರ್ಸಂತ ಹೋಗ್ಕನ ಸರ್, ನೀವ್ ಹಿಂದೆ ಎದ್ಕೊಂತ ಬರ್ತಿರಲ್ಲ ಮರ.
ನಮ್ ಪೊಲೀಸ್ ಮಾಮ ಕರೆಕ್ಟ್.
ಅಣ್ಣ, ಬಾಕ್ಸ್ ಬಿಡಿ ಕೆಳಗಿಳಿರಿ. ಆ ಸೌಂಡ್ ಬಾಕ್ಸ್ ಬಿಡಿ ಕೆಳಗಿಳಿ. ವಾಳ್ಕೊಂಡ್ ಬಿದ್ದು ಅಂದ್ರೆ ನೀವು ಇರಲ್ಲ, ಬಾಕ್ಸ್ ಅವ್ರಿಗಲ್ಲ. ಏ ಹುಲಿ, ಬಾಕ್ಸ್ ಬಿಟ್ಟು ಏನ್ ಸರಿ? ಏಯ್, ಕನ್ನಡ ಶಾಲೆ ಹೈಸ್ಕೂಲ್ ಮೂಲಿ. ಏ ಅಭಿ, ಏನ್ ಸರಿ ಇಲ್ಲ? ಹಾ, ಎದೆ ಎದೆ ಬಡ್ಕೋಬಿಡ, ಗ್ಲಾಸ್ ಹೊಡೆದೈತೆ ಒಳಗಿಂದ. ಓಕೆ, ಧನ್ಯವಾದಗಳನ್ನ ಹೇಳ್ತಾ ಈಗ ನಮ್ಮ ತಂಡವನ್ನು ಕುರಿತು ನಮ್ಮ ಖ್ಯಾತ ಕಾಮಿಡಿ ಕಲಾವಿದರು, ಜೀ ಕನ್ನಡ ಚಂದನ ವಾಹಿನಿಯ ಕಲಾವಿದರು, ನಮ್ಮ ಕೊಪ್ಪಳ ಜಿಲ್ಲೆಯಿಂದ ಆಗಮಿಸಿರುವಂತಹ, ನಮ್ಮ ಸಂಘದ ಉಪ ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ, ಇತ್ತೀಚೆಗಷ್ಟೇ ಮೊನ್ನೆ ಕಾರ್ಯಕ್ರಮದಾಗ ಇವರ ಕಾಮಿಡಿನ ಮೆಚ್ಚಿ ಎರಡು ತೊಲಿ ಕಡಗ ಹಾಕ್ಯಾರ ಬಂಗಾರದವರಿಗೆ ಧನ್ಯವಾದಗಳು. ನನಗಿರ್ಲಿ ಬಿಡ. ಅಣ್ಣ, ಈ ಕಾರ್ಯಕ್ರಮ ಕುರಿತು ನಮ್ಮ ಹಾವಿನಾಳ್, ಅದು ಎಸ್ಪೆಷಲಿ ಭೀಮಾ ತೀರದ ಮಂದಿ, ನಮ್ಮ ಹುಡುಗರು ಬಂದಾರ. ಈ ಕಾರ್ಯಕ್ರಮ ಕುರಿತು ಎರಡು ಮಾತು ಮಾತಾಡ್ರಿ ನಮ್ಮ ಮಂದಿಗೆ.
ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತು. ನಮಸ್ಕಾರ.
ಅಣ್ಣ, ಯಾರಿಗಾರ ಕೇಳ್ತೇನ? ಅದ ಅವ್ರ ಸ್ಪೆಷಾಲಿಟಿ. ಬರ್ಲಿ ಜೋರ ಚಪ್ಪಾಳೆ. ಇನ್ ಸ್ವಲ್ಪ ಒಳಗತ್ತು. ಅಣ್ಣ ಬೇಡ, ಸಾತಿ ಗೀತಿ ಸಡ್ಲ್ ಬೇಡ. ಓಕೆ, ಈಗ ಒಂದು ಅದ್ಭುತವಾದ ಹಾಸ್ಯದ ಸ್ಕಿಟ್ ಅನ್ನು ತೆಗೆದುಕೊಂಡು ಬರೋಣ. ಬಹಳ ದೂರದಿಂದ ನಮ್ಮ ಕೊಪ್ಪಳ ಜಿಲ್ಲೆ, ನಮ್ಮ ಜಿಲ್ಲೆಯವರು, ನಮ್ಮ ಮಂಜಣ್ಣವರು ಇವತ್ತ ಬಹಳ ಪ್ರೀತಿಯಿಂದ ವೇದಿಕೆ ಬಂದಾರೆ. ಇದಾದ ತಕ್ಷಣ ನಮ್ಮ ಜೂನಿಯರ್ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರನ್ನ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ಅಂತ ಹೇಳ್ತಾ, ಅಣ್ಣ ಮಾಡತ್ತೀವಿ, ಖುಷಿ ಖುಷಿಯಾಗಿ ಜಾನಪದ ಕೇಳತ್ತೀರಿ, ತಿಂಡಿಲಿ ಡ್ಯಾನ್ಸ್ ಮಾಡತ್ತೀರಿ. ಇದೆಲ್ಲ ನಡಿಬೇಕಾರ ಗಡಿ ಒಳಗ ನಮ್ಮ ಯೋಧರು ಪ್ರಾಣ ತ್ಯಾಗ ಮಾಡುವ ಮಟ್ಟಕ್ಕೆ ಯುದ್ಧ ಮಾಡತ್ತಾರ. ಅವರಿಗೆ ಮೊದಲು ಜೋರ ಚಪ್ಪಾಳೆ ಬರ್ಲ್ರಿ ಅಣ್ಣ. ಇವತ್ತು ಅವರು ತಮ್ಮ ಪ್ರಾಣ ಒತ್ತಿ ಇಟ್ಟು ಹೋರಾಟ ಮಾಡಿ ಯುದ್ಧ ಮಾಡಾಕಿರ್ಲಿಲ್ಲ ಅಂದ್ರೆ ನಾವಿಲ್ಲಿ ಯಾರು ಇರ್ತಿರ್ಲಿಲ್ಲ ಈಗ ಮತ್ತೆ. ಅದಕ್ಕ ಬರ್ಲಿ ಒಂದ್ಸರಿ ನಮ್ಮ ಯೋಧರಿಗೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಜೈ ಜವಾನ್, ಜೈ ಜವಾನ್. Thank you. ಊಟ ಅಂದ ಮ್ಯಾಗ ಉಪ್ಪಿನಕಾಯಿನೂ ಇರ್ಬೇಕು, ರೊಟ್ಟಿನೂ ಇರ್ಬೇಕು, ಪಲ್ಯನೂ ಇರ್ಬೇಕು. ಎಲ್ಲ ಉಂಡಾಗ ಊಟ ಆಕೈತು ದೋಸ್ತ. ಹಿಂಗ್ಯಾಕ? ಹಾ ಬಸನ, ಬೆಂಕಿ ಬಸನ.
ಹೌದು ಹುಲಿ ನಮ್ ಪಾರ್ಟಿದಲ್ಲಿ.
ಹಾ,
ಹಾ, ಇರ್ಲಿ ಇರ್ಲಿ. ನಮ್ಮ ಅಣ್ಣ ಕೂಗ್ಲಕತ್ತ ನನಗ.
ಯಾರ ಅನ್ನ? ಯಾರ ಅನ್ನ? ಯಾರ?
ಆ ನಮ್ಮ ಅಣ್ಣ. ಏ ಒದ್ರಿ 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 ಒದ್ರಿ.
ಇರ್ಲಿ ಬಿಡ. ಏ ಅವಿ, ಏ ಊರ್ ಪೈಕಿ ವಾಪನಾರ ಅಣ್ಣ ಅದ ಬಿಡ. ಆದ್ರ ನೀ ಗಟ್ಟಿಯಪ್ಪ, ಇಷ್ಟು ಮಂದಿ ಮಾವುಗಳ ಕೈಯಪ್ಪ ಆರಾಬಕಲ್ಲಿ.
ಏ, ನಮ್ಮ ಅಣ್ಣ ಹುಲಿ ಅಂತ ಹೋದನ. ಏಸ್ ಮಂದಿ ಬಂದ್ರೇನ?
ಅಪ್ಪಿ, ನಿಮ್ಮ ಅಣ್ಣ ನೀನು ಹುಲಿ ಆದ್ರ ಹುಲಿ ಬೇಟೆ ಆಡು ಬೇಟೆಗಾರರಲ್ಲಿ ಒಟ್ರು.
ಅಯ್ಯ, ಇಲ್ಲಿ ಹುಲಿ ಅಲ್ಲ, ಇಲ್ಲಿ ಅದು.
ಯಾರ ನೀ ಯಾರಿಗಾರ ಏನಾರ ಅಂದ?
ಯಾಕ? ಹಾ, ಎಲ್ಲಿ ಬಂದಿದಿ?
ಇದು ಎಲ್ಲಿ ಬಂದಿ ಗೊತ್ತೈತಿಲ್ಲ? ಭೀಮಾ ತೀರಕ್ಕೆ ಬಂದಿ. ವಿಚಾರ ಮಾಡಿ ಮಾತಾಡ. ಕಾಯಿ ಅಂದ್ರ ಕ್ವಾಡ್ಲಿನ.
ನಾನು ಬಿಜಾಪುರ ಹುಡುಗಿ ಅದೀನಿ.
ನೀ ಬಿಜಾಪುರ ಇರ್ಬೇಕು. ಬಿಜಾಪುರ ಜಿಲ್ಲೆ ಹೆಸರಿಟ್ಟು ಫೇಮಸ್ ಆಗ್ಬೇಕಾರ ಭೀಮಾ ತೀರ ಅನ್ನೋ ಹೆಸರಿದ್ದಲ್ಲೇ ಬಿಜಾಪುರ ಫೇಮಸ್ ಆಗತ್ತದ.
ನಾ rowdy baby, mass rowdy baby ಇದೀನಿ ಗೊತ್ತಾ?
ಅಯ್ಯೋ, ಇಲ್ಲಿ ನಿಮ್ಮ ಅಪ್ಪನಂತಾರ ಅದಾರ ಇಲ್ಲಿ.
ಅಣ್ಣ, ನೀ ಹುಲಿ ಅಂತ ನಮ್ಮ ಅಣ್ಣ ಅದಾನ ಗೊತ್ತಾ?
ನಿಮ್ಮ ಅಣ್ಣನ ಓಡಿಸಾಡಿ ಹೊಡೆಯುವಂತ ಮರಿ ಹುಲಿಗಳು ಬಾಳ ಅದಾವ ಇಲ್ಲಿ.
ಅಣ್ಣ ಮೇ ಹೂನ ನಾ ಅದೀನಿ, ನೀ ಟೆನ್ಷನ್ ತಗೋಬೇಡ.
ಟೆನ್ಷನ್ ತಗೋಬೇಡ ನೀ. ನಿನಗ್ ನೀಗ್ಲಿಲ್ಲ ಅಂದ್ರೆ ಆಕೆದಾಳ.
ಏ, ಏನದು?
ಅದ ನನಗ ಗೊತ್ತಾ, ಅವಂಗ ಗೊತ್ತ. ಓಕೆ, thank you ಅಂತ ಹೇಳ್ತಾ ಕೇಳಿ ಮತ್ತೊಂದು ಗೀತೆ. ಸಮಸ್ತ ಬಿಜಾಪುರ ಜಿಲ್ಲೆಯ ಚಡಚಣ ತಾಲೂಕಿನ ಹಾವಿನಾಳ ಪಾದಗಟ್ಟಿ ಶ್ರೀ ಯಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮ ತಂಡವನ್ನು ಬರಮಾಡಿಕೊಂಡಂತಹ ಜಾತ್ರಾ ಕಮಿಟಿಯ ಎಲ್ಲ ಸರ್ವ ಸದಸ್ಯರಿಗೂ, ಹಿರಿಯರಿಗೂ, ಎಲ್ಲ ಗಣ್ಯಮಾನ್ಯರಿಗೂ ಕೂಡ ನಮ್ಮ ಕಲಾ ತಂಡದ ಪರವಾಗಿ, ನಮ್ಮ ಮ್ಯೂಸಿಕ್ ಮೈಲಾರಿಯ ಸಮಸ್ತ ಕಲಾವಿದರ ಬಳಗದ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಕಾರ್ಯಕ್ರಮ ನೋಡಲು ಆಗಮಿಸಿರುವಂತಹ ನನ್ನ ಎಲ್ಲ ಅಭಿಮಾನಿ ದೇವರುಗಳಿಗೂ ಕೂಡ ಕೋಟಿ ಕೋಟಿ ನಮನಗಳನ್ನ ಹೇಳ್ತಾ, ನಿಮ್ಮ ಪ್ರೀತಿ ಆಶೀರ್ವಾದ ಹೀಗೆ ಸದಾ ಇರಲಿ ಅಂತ ಕೇಳ್ಕೊಳ್ತಾ.
Hello hello Hello, okay.
Hello hello.